ಎಲ್ಲರಿಗೂ ನಮಸ್ಕಾರ. ನಮ್ಮ ದರ್ಶನನ ಅವ್ರ ಬಗ್ಗೆ ಮಾತಾಡಿರೋ ಸಂಜನೆಗೆ ಹೇಳ್ತಾ ಇರೋ ಉತ್ತರ, ನಂದೇನಾದರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸಂಜನಾ, ನೀನೊಬ್ಳು ಕಿತ್ತೋದಳು. ನಿನ್ನೆ ಮೊನ್ನೆ ಬಂದು ಬಿಲ್ಡಪ್ ತಗೊಂಡು ಈ ಥರ ನಮ್ಮ ದರ್ಶನ ಬಿಲ್ಡಪ್ ಮಾತಾಡಿದ್ಯಾ? ನೀನು ಕರೆಕ್ಟಾಗಿ ಫಂಕ್ಷನ್ಗೆ ಹೋಗೋದು, ಯಾವ್ಯಾವ ಫಂಕ್ಷನ್ಗೆ ಹೋಗ್ತೀಯ ಅದಕ್ಕೆಲ್ಲ ನೀನು ಕರೆಕ್ಟಾಗಿ ಬಟ್ಟೆ ಇಕ್ಕೊಂಡು ಹೋಗ್ತೀನಿ. ನಿನಗೆ ಬಟ್ಟೆ ಇಕ್ಕೋಕೆ ದುಡ್ಡು ಐತಾ? ಫಸ್ಟು ಯೋಚನೆ ಮಾಡು. ಬಟ್ಟೆ ಇಕ್ಕೋಕೆ ದುಡ್ಡು ಫಸ್ಟ್ ತಗೋ, ಆಮೇಲೆ ಮಾತಾಡು ನೀನು, ಆಯಿತಾ? ದರ್ಶನನ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ. ಅವರು ಬಾತ್ರೂಮ್ ತೊಳೆಯೋಕ್ಕೂ ನೀನು ಇಟ್ಕೊಳ್ಳಲ್ಲ, ಆಯಿತಾ? ಕಕ್ಕಸ್ ಬೆಳೆಯೋಕ್ಕೂ ನೀನು ಇಟ್ಕೊಳ್ಳಲ್ಲ. ಸಂಜನಾ, ತಿಕ್ಕ ಮುಚ್ಕೊಂಡು ನಿಂದು ಎಷ್ಟೈತೆ ಅಷ್ಟು ಮಾತ್ರ ನೋಡ್ಕೋಬೇಕು, ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ. ಯಾಕೆಂದರೆ ನಾವು ಅಪ್ಪಟ ಅಭಿಮಾನಿ, ದರ್ಶನ್ ಅಭಿಮಾನಿ. ಇನ್ನೊಂದ್ಸಲಿ ಈ ಮಾತು ರಿಪೀಟ್ ಆದ್ರೆ ನಾನೇ ಬಂದು ಹೊಡಿತೀನಿ ನಿನಗೆ. ನಾನು ಲೈವಾಗಿ ಆಗ್ತಾ ಇದ್ದೀನಿ ಇದ, ಅದು ಯಾರು ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ. ದರ್ಶನಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿ. ಪ್ರಾಣ ನಿನಗೆ ಹೇಳ್ತಾ ಇರೋದು ಸಂಜನಾ, ಆಡಿರೋ ಮಾತು ವಾಪಸ್ ತಗೋ. ಈ ಮಾತು ಸರಿ ಇಲ್ಲ, ದರ್ಶನ ಬಗ್ಗೆ ಮಾತಾಡೋದು ಸರಿ ಇಲ್ಲ. ನಾವು ಇಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದೀವಿ ದರ್ಶನನ. ಬಿಲ್ಡಪ್ ಅಂತ ಬಿಲ್ಡಪ್, ನೀನ್ ಕಣೆ ಬಿಲ್ಡಪ್ ಲೈ, ಬಿಲ್ಡಪ್ ರಾಣಿ. ಹೋಗೋ ಫಂಕ್ಷನಿಗೆ ಫಸ್ಟ್ ನೀನ್ ಕರೆಕ್ಟಾಗಿ ಚಡ್ಡಿ ಇಕ್ಕೊಂಡು ಹೋಗು. ಚಡ್ಡಿ ಎಲ್ಲ ಉದುರೋ ಹಂಗೈತಿ. ನಾವೆಲ್ಲ ಚಡ್ಡಿ ಇಕ್ಕೊಂಡಿರೋವೆಲ್ಲ ಅವ್ರ IT ಬರಲ್ಲ, ಮೂರ್ಗೇಣು ಇದ್ದೆ ಏನ್ ನಾಟಕ ಆಡ್ತೀನಿ ಲೈ ಬಿದ್ರೆ. ಸಂಜನಾ ಸಂಜನಾ ಸಂಜನಾ, ಏನಮ್ಮ ಬಿಗ್ ಬಾಸ್ ಹೋದ ತಕ್ಷಣ ದೊಡ್ಡ ಲಾಡ ನೀನು? ದೊಡ್ಡ ಲಾಡ ಏನ ನೀನು? ಕೇವಲ ಮಾತಾಡ, ಎಲ್ಲಾ ಕಲಾವಿದರು ಒಂದೇ. ಅವರು ಕಲೆಗೆ ಬೆಲೆ ಕೊಡು, ಆಯ್ತಾ? ಅವಳೆ ಅವಳು ಒಬ್ಳು ಯಶ್ ಬಗ್ಗೆ ಮಾತಾಡಿದ್ಲು, ಕಿತ್ತೋದಳು. ನೀನು ಇವಾಗ ನೀನು ಇನ್ನೊಬ್ಳು ಇನ್ನೂ ದೊಡ್ಡ ಕಿತ್ತೋದಳು ನೀನು. ಮಾನ ಮರ್ಯಾದಿಲ್ಲ. ನೀವೆಲ್ಲ ಸೀರಿಯಲ್ ನಾಟಕ ಎಲ್ಲಿ ಬಿಡ್ತೀರಾ? 2 ನಿಮಿಷ ಬರ್ತೀರಾ, ಅರ್ಧ ಗಂಟೆ ಸೀರಿಯಲ್ ಉದಯ ಟಿವಿಲಿ, ಜಿ ಕನ್ನಡದಲ್ಲಿ ಹೊಂಟೋಯ್ತೀರಾ. ಅನ್ಎಜುಕೇಟೆಡ್ ಫುಡ್ ಕಂಟ್ರಿ ನಾಯಿ, ಕಜ್ಜಿ ನಾಯಿ ನೀನು ಸಂಜನಾ. ಕಜ್ಜಿ ನಾಯಿಗಿಂತ ಕೀಳ್ ಮುಂಡೆ ನೀನು.